ಸೊ ಈಗ ಪಟ್ಪಟ ಅಂತ ಒಂದಷ್ಟು ರ್ಯಾಪಿಡ್ ಫೈರ್ ಕ್ವಶನ್ ಕೇಳ್ತೀನಿ, ನೀವು ಹೇಳಬೇಕು ಆನ್ಸರ್ ಏನು ಅಂತ. ಬೀಚ್ ಡೇ ಅಥವಾ ಹಿಲ್ ಸ್ಟೇಷನ್?
ಬೀಚ್ ಡೇ ಖಂಡಿತವಾಗ್ಲು.
ಯಾಕೆ?
ನೀರಂದರೆ ಇಷ್ಟ. ಆರಾಮಾಗಿ ಬೀಚಲ್ಲಿತ್ತು ಅಂದರೆ ಆರಾಮಾಗಿ ನೀರಲ್ಲಿ ಆಟ ಆಡಿಕೊಂಡು ಅಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ಕೊಂಡು ವ್ಯೂನ ಇರ್ಬೋದು. So always beach, I am a beach person.
Favourite colour?
ಯೂಶಲಾಗಿ white ತುಂಬ ಇಷ್ಟ ಆಗುತ್ತೆ, ರೆಡ್ಡು ತುಂಬ ಇಷ್ಟ ಆಗುತ್ತೆ.
Hmm okay. So free ಟೈಮಲ್ಲಿ ಅಂದರೆ ಶೂಟಿಂಗಿಗೆ ಹೋಗೋದು ಬೇಡ ಅಂತ ಒಂದೊಂದು ದಿನ ಅನ್ಸಿರುತ್ತೆ, ಶೂಟಿಂಗ್ ಸೆಟ್ಟಲ್ಲಿ ಸುಳ್ಳು ಹೇಳಿರೋದಿದೆಯಾ?
ತುಂಬ ಸತಿ ಆಗೋಗಿದೆ.
ಹಾಂ.
ನಾನಂತೂ ಎಷ್ಟೊಂದು ಸತಿ ಏನಂತಾರೆ, ಕೆಲವೊಂದು ಸತಿ ತುಂಬ ಎಕ್ಸಾಸ್ಟ್ ಸೀರಿಯಲ್ಸ್ಗಳಲ್ಲಿ ಸ್ಟಾರ್ಟಿಂಗ್ ಎಪಿಸೋಡ್ಸ್ಗಳು ತುಂಬ ಕಷ್ಟ ಆಗುತ್ತೆ ಆಯಿತಾ.
ಹ್ಞೂ
ಅದು ಹೆಂಗಿರುತ್ತೆ ಅಂದರೆ ಡೇ ಆ್ಯಂಡ್ ನೈಟ್ ಕೆಲಸ ಮಾಡಬೇಕಾಗತ್ತೆ.
ಹ್ಞೂ
ಬಾಡಿ ಎಷ್ಟು ರೆಸ್ಟ್ಲೆಸ್ ಆಗ್ಬಿಡಿರುತ್ತೆ ಅಂದರೆ ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಗೆ ಸೆಟ್ಟು ಹೋಗಿ ನೈಟ್ ಹನ್ನೆರಡು ಗಂಟೆ ಒಂದು ಗಂಟೆ ಅಲ್ಲಿ ಮುಗಿಯುತ್ತೆ, ಎರಡು ಗಂಟೆ ಮೂರು ಗಂಟೆಗೆ ಮನೆಗೆ ಬಂದಿರ್ತೀವಿ, ತಿರ್ಗಾ ಬೆಳಗ್ಗೆ ಎದ್ದು ಬರಬೇಕು.
ಹ್ಞೂ
ಸೊ ಈ ವಿಚಾರದಲ್ಲಿ ಒಂದು ನಾಲ್ಕೈದು ದಿನ ಶೂಟ್ ಮಾಡ್ಬಿಟ್ರೆ ಆರನೇ ದಿನದಿಂದನೇ ಒಂದಿಷ್ಟು ಸುಳ್ಳುಗಳು ಸ್ಟಾರ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ
ಇಲ್ಲ ಒಂದು ಸ್ವಲ್ಪ ಹುಷಾರಿಲ್ಲ, ಕಾರ್ ಪಂಚರ್ ಆಗೋಯ್ತು, ಬರೋದು ಲೇಟ್ ಆಗೋಯ್ತು ಅಂದ್ಬಿಟ್ಟು ಅಲ್ಲೊಂದು ಎರಡು ಅವರು ನೆಮ್ಮದಿಯಾಗಿ ನಿದ್ದೆ ಮಾಡಿ ಬೇಜಾನ್ ಸುಳ್ಳುಗಳು ಹೇಳಿ ಆ ಥರ ಎಲ್ಲ ಮಾಡಿದ್ದೀನಿ,
ಹ್ಞೂ ಹ್ಞೂ ಕೆಳಗಡೆ ಬಿದ್ದಿರೋ ಫುಡ್ಡನ್ನು ಎತ್ಕೊಂಡು ತಿಂದಿರೋದು?
ತಿಂದಿದ್ದೀನಿ. ಅದು ಯೂಶಲ್ ಆಗಿರುತ್ತಲ್ಲ, ಏನೋ ಆಸೆ ಪಟ್ಟು ಬಿಸ್ಕೆಟ್ ಏನಾದ್ರು ತಿಂತಾ ಇರ್ತೀವಿ, ಸಡನ್ ಆಗಿ ಏನೋ ತಿನ್ಬೇಕಾದ್ರೆ ಮಿಸ್ ಆಗಿ ಕೆಳಗಡೆ ಬಿದ್ದೋಗ್ಬಿಡೋದು, ಅದೊಂದೇ ಬಿಸ್ಕೆಟ್ ಇರುತ್ತೆ.
ಹ್ಞೂ
ಏನ್ ಮಾಡೋದು, ಅಕ್ಕಪಕ್ಕ ನೋಡೋದು ಯಾರು ಇಲ್ಲ ಅಂದ್ರೆ ತಕ್ಕಂತೆ ಎತ್ಕೊಂಡು ತಿನ್ನೋದು.
ಹ್ಞೂ
ಖಂಡಿತ ಈ ಥರ ಬಿಸ್ಕೆಟ್ಸು ಈ ಥರ ಸಾಲಿಡ್ ಥಿಂಗ್ಸ್ ಯೂಶಲ್ ಆಗಿ ಬಿತ್ತು ಅಂದ್ರೆ ಒರ್ಸ್ಕೊಂಡು ಎಷ್ಟೊಂದು ಸತಿ ತಿಂದಿದ್ದೀನಿ.
ಯಾವ ಔಟ್ಫಿಟ್ ಇಷ್ಟ, ಟ್ರೆಡಿಷ್ನಲ್ಲ ಅಥವಾ ಫಾರ್ಮಲ್ಸ್?
ನಾನೊಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಫಂಕಿ ಫಂಕಿ ಆಗಿರೋದ್ರಿಂದ ಫಾರ್ಮಲ್ಸಲ್ಲಿ ನಾನು ಅಷ್ಟೊಂದು ಕಂಫರ್ಟೇಬಲ್ ಆಗಿರಲ್ಲ. ಈ ಥರ ಮಾಮೂಲಿ ಟೀ ಶರ್ಟ್ಸು ಈಗಿನ ಟ್ರೆಂಡ್ ತಕ್ಕ ನನಗೆ. ಅವಾಗೆಲ್ಲ ಸ್ಕಿನ್ನಿ ಫಿಟ್ಸ್ಗಳು ಫೇಮಸ್ ಇತ್ತು, ಅವಾಗ ಸ್ಕಿನ್ನಿ ಫಿಟ್ಸ್ ಆಗ್ತಾ ಇದೆ, ಇವಾಗ ಬ್ಯಾಗಿ ಇದೆ.
ಹ್ಞೂ ಟ್ರೆಂಡಿಗೆ ತಕ್ಕಂತೆ ಚೇಂಜ್ ಆಗ್ತೀರಾ.
ಸೊ ಈಗಿನ ಟ್ರೆಂಡ್ ತಕ್ಕನಂಗೆ ಹೋಗ್ತಾ ಇರ್ತೀನಿ. ಹೌದು,
ಓಕೆ. ಸೊ ಯೂಶ್ವಲಿ ಹೊರಗಡೆ ಹೋಗೋಕ್ಕೆ ಎಷ್ಟು ಟೈಮ್ ತಗೋತೀರಾ? ಫಾಸ್ಟ್ ಪರ್ಸನ ಅಥವಾ ಬೇಗ ರೆಡಿ ಆಗ್ಬಿಡ್ತೀರಾ?
ತುಂಬ ತುಂಬ ಫಾಸ್ಟ್ ಪರ್ಸನ್ ನಾನು. ಯಾರನ್ನೋ ಫೋನ್ ಮಾಡಿ ಇವಾಗ ಬರ್ತಾ ಇದ್ದೀನಿ ರೆಡಿ ಇರು ಅಂತ ಹೇಳಿದ್ರೆ ಐದು ನಿಮಿಷದಲ್ಲಿ ರೆಡಿ ಆಗ್ಬಿಟ್ಟು ಬರ್ತೀನಿ ನಾನು.
ಹ್ಞೂ ಇದು ಸುಳ್ಳು.
ನೀ ಇದು ನಿಜ.
ಓಕೆ
ನೋಡಿ ಎಷ್ಟು ಸಿಂಪಲ್ ಆಗಿ ಎಷ್ಟು ಸಿಂಪಲ್ ಆಗಿ ನೀಟಾಗಿ ಬಂದಿದ್ದೀನಿ ನಾನು, ಐದೇ ನಿಮಿಷದಲ್ಲಿ ಬಂದಿದ್ದೀನಿ.
ಓಕೆ. ಯೂಶ್ವಲಿ ಈಗ ಯಾರೋ ಹೊಸಬ್ರು ಪರ್ಸನ್ ಬರ್ತಾರೆ ಅಂದರೆ ಅನ್ಕಂಫರ್ಟೇಬಲ್ ಫೀಲ್ ಆಗೋದು ಈ ರೀತಿ ಎಲ್ಲ ಇರುತ್ತೆ. ಸೊ ನೀವು ಹೆಂಗೆ ಗ್ರೂಪನ್ನು ಇಷ್ಟಪಡ್ತೀರಾ ಅಥವಾ ಸ್ವಲ್ಪ ಲೋನ್ಲಿ ಆಗಿರೋದು ಇಷ್ಟಪಡ್ತೀರಾ?
ನಾನು ನನ್ನ ನಾನು ಹೆಂಗೆ ಗೊತ್ತಾ, ನನಗೆ ಯೂಶಲ್ ಆಗಿ ಯಾರನ್ನೂ ಇಷ್ಟ ಆಗಿ ನಾನು ಕಂಫರ್ಟಬಲ್ ಆಗೋವರೆಗೂ ನಾನು ಅಷ್ಟೊಂದು ಓಪನ್ ಅಪ್ ಆಗಿ ನಾನು ಮಾತಾಡಲ್ಲ.
ಹ್ಞೂ
if in case ನನಗೆ ಅವ್ರ ಆ ಟೀಮು ಇಲ್ಲ ಅವರೆಲ್ಲ ಏನಾದ್ರು ಇಷ್ಟ ಆಯಿತು ಅಂದರೆ ನನ್ನಷ್ಟು ಮಾತಾಡೋನು ಯಾರೂ ಇರಲ್ಲ. ಸೊ ಈ ಥರ ನಾನು ತುಂಬ ಸೆಲೆಕ್ಟಿವ್ ನಾನು.
ಹ್ಞೂ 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 ಓಕೆ. ಶೂಟಿಂಗ್ ಸೆಟ್ಟಲ್ಲಿ ಯಾರ ಜೊತೆ ಆದರೂ ಗಲಾಟೆ ಮಾಡಿರೋದು?
ಇಲ್ಲ, ನನ್ ನನ್ಗೆ ಇಲ್ಲಿವರೆಗೂ ಏಳು ವರ್ಷ
ಹ್ಮ್
ನಾ ಇಲ್ಲಿವರೆಗೂ ಏಳು ವರ್ಷ ಇಂಡಸ್ಟ್ರೀಲಿ ಬ್ಯಾಕ್ ಟು ಬ್ಯಾಕ್ ಸೀರಿಯಲ್ಸ್ ಮಾಡಿಕೊಂಡು ಎರಡು ಎರಡು ಸೀರಿಯಲ್ಸ್ ಆಯಿತು. ಇಲ್ಲಿವರೆಗೂ ಯಾರ ಜೊತೆನೂ ಜಗಳ, ಆರ್ಟಿಸ್ಟ್ಗಳ ಜೊತೆ ಜಗಳ ಆಗಿಲ್ಲ. ಮಾಮೂಲಿ ಪ್ರೊಡಕ್ಷನ್ ಮ್ಯಾನೇಜರ್ಗಳ ಜೊತೆ ಎಲ್ಲ ಅದು ಯೂಶಲ್ ಆಗಿ ಗಲಾಟೆಗಳು ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಡೇಟ್ಸ್ ವಿಚಾರಕ್ಕಾಗಿರ್ಬೋದು, ಇಲ್ಲ ಅದೇ ಒಂಚೂರು ಬೇಗ ಬರ್ತೀನಿ, ಬೇಗ ಹೋಗ್ಬೇಕು, ಇಲ್ಲ ಒಂದು ಸ್ವಲ್ಪ ಲೇಟ್ ಆಗೋಯ್ತು, ಈ ವಿಚಾರಕ್ಕೆಲ್ಲ ಅವ್ರ ಮಧ್ಯೆ ನನ್ನ ಅವ್ರದ್ದು ಒಂದು ಚಿಕ್ಕ ಚಿಕ್ಕ ಜಗಳ ಆಗಿದೆ.
ಹ್ಮ್
ಆರ್ಟಿಸ್ಟ್ಗಳ ಜೊತೆ ಎಲ್ಲ ನಾನು ಜಗಳ ಆಡೋ ಹುಡುಗನೇ ಅಲ್ಲ ಫಸ್ಟ್ ಆಫ್ ಆಲ್.
ಕೋಪ ಬಂದಾಗ ಬೈಯುವಂತ ಪದ?
ಕೋಪ ಬಂದಾಗ ನಾನು ಯೂಶಲ್ ಆಗಿ ಬೈತಾ ಇರ್ತೀನಿ, ಅದನ್ನ ಕ್ಯಾಮ್ರಾ ಮುಂದೆ ಹೇಳೋದಕ್ಕಾಗಲ್ಲ.
ಓಕೆ, ಸೊ ಏನು ಕತ್ತೆ ಕೋತಿ ಈ ತರ ಬೈತೀರಾ?
ನಾವು ತುಂಬಾ ಅಡ್ವಾನ್ಸ್ ಲೆವೆಲಲ್ಲಿ ಬೈತೀನಿ. ಈ ಕತ್ತೆ ಕೋತಿ ಎಲ್ಲ ಹೆಣ್ಮಕ್ಳು ಬೈಯೋದು.
ಹಾ, ಓಕೆ.
I mean ಹಂಗಲ್ಲ, ತುಂಬಾ ಪ್ರೀತಿಯಿಂದ ಬೈತೀನಿ.
ಹ್ಮ್ ಹಾ ಹಾ ಹಾ.